ಎರಡನೇದು, ನಾನು ಬಸಪ್ಪ ತಿಪ್ಪೇಸ್ವಾಮಿ ಹಾಗೆ ಹೊಸಪಾಟೆ ದಾವಣಗೆರೆ ಅನೇಕ ಲೀಡರ್ಗಳು ಸೇರಿ ತೊಂಬತ್ತು ಏಳು ತೊಂಬತ್ತೆಂಟರಲ್ಲಿ ರಾಜನಹಳ್ಳಿಯಲ್ಲಿ ಮಠ ಮಾಡಿದ್ವಿ. ರಾಜನಹಳ್ಳಿ ಮಠಕ್ಕೆ ಮೂವತ್ತಾರು ಕೋಟಿ ರಾಜ್ಯ ಸರ್ಕಾರ ನಾನೇ ಒಂದ್ಸಾರಿ ಆಂಜನೇಯಲು ಸನ್ಮಾನ್ಯ ಸಿದ್ದರಾಮಯ್ಯನವರಿಂದ ಕೊಡಿಸ್ದೆ. ಆದರೆ ನನಗೆ ನೋವು ಏನಂತ ಹೇಳಿದ್ರೆ, ಆ ಮಠದಲ್ಲಿ ಒಂದು primary, middle school, high school, college ಇಲ್ಲ. ಯಾವ ಮಹರ್ಷಿ ವಾಲ್ಮೀಕಿ ಇಡೀ ವಿಶ್ವಕ್ಕೆ ಗುರುಕುಲ ಆಶ್ರಮದ ವಿದ್ಯಾಭ್ಯಾಸದ ಶಿಕ್ಷಣ ಕೊಟ್ಟಂತವನು ಯಾರಾದರೂ ಇದ್ರೆ ಅದು ನಮ್ಮ ನಿಮ್ಮೆಲ್ಲರ ಮುತ್ತಾತ ಮಹರ್ಷಿ ವಾಲ್ಮೀಕಿ ಅನ್ನೋದನ್ನು ನಾವು ನೀವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ನಾನು ವಿನಂತಿ ಮಾಡ್ತೇನೆ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಈ ಜನಗಳ ಜಾತ್ರೆಗೆ ಮೂರು ನಾಲ್ಕು ಐದು ಸಾವಿರ ಕೋಟಿ ಕೊಡುವಂಥದನ್ನ ದಯಮಾಡಿ ನಿಮ್ಮ ಕೈ ಮುಗಿತೇನೆ, ಅದನ್ನು ನಿಲ್ಲಿಸಿ. ಆ ಹಣವನ್ನ, ಆ ಐದು ಕೋಟಿನೋ ಹತ್ತು ಕೋಟಿನೋ ಅದೇ ರಾಜನಹಳ್ಳಿಯಲ್ಲಿ ಶಾಲಾ ಕಾಲೇಜುಗಳನ್ನ ಸರ್ಕಾರದಿಂದಾನೇ ಕಟ್ಟುವಂಥದಕ್ಕೆ ಹಣ ವೆಚ್ಚ ಮಾಡಿ ಬೇರೆ ಮಠಗಳಲ್ಲಿ ಹೇಗೆ ಶಿಕ್ಷಣ ಕೊಡ್ತಾರೋ ತ್ರಿವಿಧ ದಾಸೋಹ ರೀತಿಯಲ್ಲಿ ಮಾಡುವಂಥದಕ್ಕೆ ತಮ್ಮ ಸರ್ಕಾರ ಕೆಲಸ ಮಾಡಿದ್ರೆ ಶಾಶ್ವತವಾಗಿ ಉಳಿಯುತ್ತೆ. ಆ ಕೆಲಸ ಮಾಡಬೇಕು ಅಂತೇಳಿ ಸನ್ಮಾನ್ಯ ಸಿದ್ದರಾಮಯ್ಯನವರಲ್ಲಿ ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ.